ಪೂರ್ವವು ಕುಡು ಎಂದು ಭಕ್ತನು ಗಣಾಪುರಾಣ ಶ್ರೀಗುರುವಿನ ಮೇಲೆ ಅಪಾರ ಭಕ್ತಿ ವಿಶ್ವಾಸಗಳೊಂದಿಗೆ ಅವರನ್ನು ಸೇವಿಸುತ್ತಿದ್ದನು. ಬ್ರಹ್ಮ ಮುಹೂರ್ತದಲ್ಲಿ ಮಠಕ್ಕೆ ಬಂದು ಆ ಮಠವನ್ನು ನುಚ್ಚಿ ಅನೇಕ ಭಕ್ತಿ ವಿಶ್ವಾಸ ಶ್ರದ್ಧೆಯಿಂದ ಸರ್ವವೂ ಶ್ರೀಗುರುವನ್ನೇ ಭಾವಿಸುವ ಮೂಲಕ ಅವನಿಗೆ ನಮಸ್ಕರಿಸಿ ತನ್ನ ಗೃಹವನ್ನು ಹಿಂತಿರುಗುತ್ತಿದ್ದನು. ಕೆಲವೊಮ್ಮೆ ತನ್ನ ತೃಪ್ತಿಗೆ ದಿನದ ಬೆಳಗ್ಗೆ ಆತನ ಸೇವಾಭಾವನೆಯಲ್ಲಿ ಇರುವುದನ್ನು ಕಾಣುತ್ತಿದ್ದನು. ಆ ಗ್ರಾಮದವರು, ಮಹಾಶಿವರಾತ್ರಿ ಬರುತ್ತದೆ, ನೀನು ಮಹಾಶಿವನನ್ನು ಆರಾಧಿಸಲು ಶ್ರೀಶೈಲಂ ಹೋಗಿ ಎಂದು ಹೇಳಿದರು. ಆ ದಿನವು ಮಹಾಶಿವರಾತ್ರಿ ದಿನವಾಗಿತ್ತು. ತಂತಕನು ಶ್ರೀಗುರುವನ್ನು ದರ್ಶನಿಸಿದನು. ನಾಯನ, ನೀನು ನನ್ನ ಪಾದುಕಗಳನ್ನು ಕಟ್ಟಿಕೊಂಡು ಹೋಗುವು ಎಂದು ಹೇಳಿದನು. ಕಣ್ಣುಗಳನ್ನು ಮುಚ್ಚಿ ತೆರೆದಾಗ ಅವನು ಶ್ರೀಶೈಲದಲ್ಲಿದ್ದನು. ಶ್ರೀಗುರುವನು ತನ್ನಿಗೆ ಶ್ರೀಶೈಲದಲ್ಲಿ ಇರುವ ಎಲ್ಲ ವಿಚಾರಗಳನ್ನು ಹೇಳಿದನು. ಅಲ್ಲಿ ಎಲ್ಲ ವಿಚಿತ್ರಗಳನ್ನು ನೋಡಿ ಶ್ರೀಶೈಲ ಮಲ್ಲಿಕಾರ್ಜುನನು ತನ್ನ ಗುರುವಾಗಿ ದರ್ಶನಿಸಿದನು. ಆ ಊರವರಾದರೂ ಶ್ರೀಶೈಲದಲ್ಲಿ ಕಾಣಿಸಿಕೊಂಡು, ನೀವು ನಿನ್ನ ಗುರುವೇ ಶ್ರೀಶೈಲ ಎಂದು ಹೇಳಿದರು. ಮತ್ತೆ ಏನು ಇಲ್ಲಿಗೆ ಬಂದಿರಿ ಎಂದು ಕೇಳಿದರೆ ಆ ಪದ್ಮಸಾಲಿ ವಿನಯದಿಂದ ಸಂಕೋಚಿತರಾಗಿ ತಮ್ಮ ಗುರುನ ಮಹಿಮೆಯನ್ನು ವಿವರಿಸಿದರು. ಯಾರೂ ನಂಬಿರಲಿಲ್ಲ. ಶ್ರೀಶೈಲದಲ್ಲಿ ಶ್ರೀಗುರುವಿನ ದಿವ್ಯ ಸ್ವರೂಪವನ್ನು ಕಂಡು ತನ್ನ ಪಾದುಕಗಳನ್ನು ಹಿಡಿದು ಕಣ್ಣುಗಳನ್ನು ಮುಚ್ಚಿದಾಗ ತೆರೆದಾಗ ಅವನು ಅಲ್ಲಿದ್ದನು. ಹೇಗೆ ಆ ಊರವರೇ ಕೆಲವು ದಿನಗಳಲ್ಲಿ ಆತನನ್ನು ನಂಬಿ ಶ್ರೀಗುರುವಿನ ಆಶ್ಚರ್ಯಗಳ ಬಗ್ಗೆ ತಿಳಿದು ಎಚ್ಚರಿಕೆಗೆ ಬಂದರು. ಶರೀರವು ಕೂಷ್ಟು ಕಾಯಿಲೆಯಿಂದ ಬಳಲುತ್ತಿದ್ದ ನಂದಿಶರ್ಮನು ತೂಲಜಾಪುರಾನಲ್ಲಿ ಇರುವ ಭವಾನಿ ದೇವಿಯನ್ನು ಹೃದಯದಿಂದ ಆರಾಧಿಸಿದ್ದನು. ಕನಸುದಲ್ಲಿ ದೇವಿ ಅವನಿಗೆ ಪರಮೇಶ್ವರನನ್ನು ಉಪಾಸಿಸುವ ಎಂದು ಹೇಳಿದನು. ಹಾಗೆ ಪವಿತ್ರ ಭಕ್ತಿಯಿಂದ ಆತನಿಗೆ ದೇವಿಯ ದರ್ಶನವಾಗಿದೆ. ನೀವು ಶ್ರೀಗುರುವಿನ ಸೇವೆಯನ್ನು ಗಣಾಪುರದಲ್ಲಿ ಮಾಡಿ ಎಂದು ಹೇಳಿದನು. ಆದರೂ ನಂದಿಶರ್ಮನಿಗೆ ಇಷ್ಟು ದೇವತೆಯ ಸ್ವರೂಪಗಳು ಅವರ ಆರೋಗ್ಯವನ್ನು ಗುಣಪಡಿಸಲು ಹೇಗೆ ಸಾಧ್ಯ ಎಂದು ವಿಚಾರಿಸುತ್ತಿದ್ದನು. ಕೊನೆಗೆ ಒಂದು ಶಿವರಾತ್ರಿ ಮಹೋತ್ಸವದ ಸಂದರ್ಭದಲ್ಲಿ ಶ್ರೀಗುರುವನ್ನು ದರ್ಶನಿಸಿದನು. ಸಾಷ್ಟಾಂಗ ಮನಚಾರಣೆ ಮಾಡುತ್ತಾ, ನಂದಿಶರ್ಮ, ಇಷ್ಟು ದೇವತೆಗಳಿಲ್ಲದ ನಿನ್ನ ಆರೋಗ್ಯವನ್ನು ಒಬ್ಬ ಮಾನವನಿಂದ ನುಸುಳುವುದೇ ಎಂದು ಪ್ರಶ್ನಿಸಿದನು. ನೀವು ಇಲ್ಲಿಗೆ ಹೇಗೆ ಬಂದಿರಿ ಎಂದು ಕೇಳಿದನು. ಚಂಡಿ ಎಂದು ಶ್ರೀಗುರುವಿನ ಪಾದಗಳ ಮೇಲೆ ಬಿದ್ದು ಎದ್ದನು. ನಾನು ನನ್ನ ಕುಟುಂಬಸ್ಥರು, ಬಾಂಧವಿಕರು ಎಲ್ಲರಿಂದ ಬೇರ್ಪಟ್ಟಿದ್ದೇನೆ. ನನಗೆ ದಿಕ್ಕು ಇಲ್ಲ ಎಂದು ಬಿಟ್ಟುಕೊಂಡನು. ಅವನು ಒಂದು ಶಿಷ್ಯನನ್ನು ಕರೆದನು ಮತ್ತು ನಂದಿಶರ್ಮನನ್ನು ಸಾಗಮದಲ್ಲಿ ಕಟ್ಟಿ ನಗುಪಡುವಂತೆ ಸ್ನಾನ ಮಾಡುವಂತೆ ಆಜ್ಞಾಪಿಸಿದನು. ಹಾಗೆ ಮಾಡಿದಾಗ ಅವನ ಕೂಷ್ಟು ಕಾಯಿಲೆ ಗುಣಮುಖವಾಗಿ ನಂದಿಶರ್ಮನು ಸ್ವರ್ಣ ಛಾಯದಿಂದ ರೂಪುಗೊಂಡನು. ಶ್ರೀಗುರುವನು ನಂದಿಶರ್ಮನ ಭಾಷೆಗೆ ವಿಷ್ಣುವನ್ನು ಹಾಕಿದಾಗ ಅವನು ಶ್ರೀಗುರುವಿನ ಶ್ಲೋಕಗಳನ್ನು ಧಾವಂತವಾಗಿ ಹೇಳಿದನು.